ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು ಪ್ರೇಮ ಸ್ವರೂಪನಾದ ನಮ್ಮೆಲ್ಲರ ಪ್ರೀತಿಯುಳ್ಳ ಪರಿಶುದ್ಧನಾದ ತಂದೆಯಾದ ದೇವ, ನಿಮ್ಮ ಪವಿತ್ರವುಳ್ಳ ನಾಮಕ್ಕೆ ವಂದನೆಗಳು. ದೇವ, ಈ ಒಂದು ಭಾನುವಾರದ ಸಮಯದಲ್ಲಿ ಈ ರೀತಿಯಾಗಿ ಕೂಡಿ ನಿನ್ನ ಮಾತನ್ನು ತಿಳಿದುಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವರಾಗಿದ್ದೇವೆ. ಕೇಳುವಂಥ ಮಾತುಗಳು, ಹೇಳುವಂಥ ಮಾತುಗಳು ಮಾನವನ ಕಲ್ಪಿತ ಮಾತುಗಳಾಗಿರದೆ ಪರಿಶುದ್ಧ ವಾಕ್ಯದಲ್ಲಿ ನೀನು ಬರ್ತಕ್ಕಂಥ ಮಾತುಗಳನ್ನೇ ನಮಗೆ ತಿಳಿಯಪಡಿಸಬೇಕೆಂದು ಬೇಡಿಕೊಳ್ಳುತ್ತಾ ಈ ಪ್ರಾರ್ಥನೆಯನ್ನು ನಿಮ್ಮ ಮುದ್ದು ಮಗನು ನಮ್ಮ ರಕ್ಷಕನಾಗಿರ್ತಕ್ಕಂಥ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡುವಂತ ದೇವಪ್ಪ ತಂದೆ. ಸರಿ ಪ್ರಿಯರೇ, ಮೊದಲನೇದಾಗಿ ದೇವಾದಿ ದೇವರು, ರಾಜಾದಿ ರಾಜನು, ಸರ್ವ ಸೃಷ್ಟಿಗೆ ಒಡೆಯನು, ಸರ್ವಶಕ್ತಿವಂತನು, ಪ್ರತಿಯೊಬ್ಬರಿಗೂ ತಂದೆಯಾಗಿರ್ತಕ್ಕಂಥ ಆ ನಿಜ ದೇವರಿಗೆ ವಂದನೆಗಳನ್ನ, ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನ ಸಲ್ಲಿಸುತ್ತಾ ಆತನ ಪ್ರಿಯ ಕುಮಾರನು ನಮ್ಮೆಲ್ಲರಿಗೂ ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನ ತಿಳಿಸಲಾಗಿದ್ದೇನೆ. ಪ್ರಿಯರೇ, ಈ ಒಂದು ಆಧುನಿಕ ಕಾಲದಲ್ಲಿ ಮನುಷ್ಯನು ತುಂಬಾ ವೇಗವಾಗಿ ಚಲಿಸ್ತಾ ಇರೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಪ್ರಿಯರೇ, ಮನುಷ್ಯನ ಆಲೋಚನೆಗಳು ಒಂದ್ ದಿನದಿಂದ ದಿನಕ್ಕ, ಕಾಲದಿಂದ ಕಾಲಕ್ಕ ಚೇಂಜ್ ಆಗ್ತಾ ಹೋಗ್ತಾ ಇರ್ತಾವ. ಆದರೆ ಮನುಷ್ಯನು ಚೇಂಜ್ ಆಗ್ತಾ ಇದ್ದಾನೆ ಎಲ್ಲಿವರೆಗೂ ಅಂದ್ರೆ, ಈ ಲೋಕದಲ್ಲಿ ತಾನು ಮಾಡುವಂತ ಕೆಲಸಗಳನ್ನು ಕೂಡ ರೋಗಗಳ ಮೂಲಕವಾಗಿ ತಾನು ಮಾಡಿಸುವಷ್ಟು ರೀತಿಯಲ್ಲಿ ಮನುಷ್ಯ ಮುಂದೋಗ್ತಾ ಇದ್ದಾನೆ ಪ್ರಿಯರೇ. ಅಂದ್ರೆ ಈ ಮುಂದಿನ ಕಾಲದಲ್ಲಿ ಒಂದು ಸಾರಿ ನಾವು ನೋಡಿದ್ರೆ ಮನುಷ್ಯರಿಗೆ ಕೆಲಸನೇ ಇಲ್ಲ ಏನೋ ಅನ್ನೋ ರೀತಿಯಲ್ಲಿ ಈ ಪ್ರಪಂಚ ಹೋಗ್ತಾ ಇದೆ ಪ್ರಿಯರೇ. ನಾವು ಮಾಡುವಂತ ಕೆಲಸಗಳು ಎಲ್ಲವನ್ನು ರೋಗಗಳು ಮಾಡ್ತಾ ಇದ್ದಾವೆ, ಇನ್ನೊಂದು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾವೆ. ಅಂದ್ರೆ ಮನುಷ್ಯನು ಈ ಲೋಕದಲ್ಲಿ ತನಗಿರ್ತಕ್ಕಂಥ ಜ್ಞಾನದ ಮೂಲಕವಾಗಿ ತಾನು ಮುಂದೆ ಹೋಗ್ತಾ ಇರೋದನ್ನ ನಾವು ಕಾಣ್ತೀವಿ ಪ್ರಿಯರೇ. ಆದ್ರೆ ಎಷ್ಟು ಮುಂದೆ ಹೋದ್ರೂ ಕೂಡ ಮನುಷ್ಯನು ತಾನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ವಸ್ತುಗಳನ್ನ ಪೂಜೆ ಮಾಡ್ತಾ ಇದ್ದಾನ, ಆದ್ರೆ ನಿಜ ದೇವರನ್ನ ಮರೆತಿದ್ದಾನ ಎಂಬುದು ಸತ್ಯವಾದಂತಹ ನಾವು ನಂಬಲೇಬೇಕಾದಂತಹ ಮಾತು ಪ್ರಿಯರೇ. ಯಾಕಂದ್ರೆ ಮನುಷ್ಯನು ಒಂದು ಸಾರಿ ನೋಡಿದ್ರೆ ಈ ಲೋಕದಲ್ಲಿ ಎಲ್ಲವನ್ನು ಕಂಡುಕೊಳ್ತಾ ಇದ್ದಾನ, ತಾನು ಜ್ಞಾನಿ ಅಂದುಕೊಂಡು ಎಲ್ಲದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನ. ಆದ್ರೆ ನಿಜವಾದ ದೇವರು ಯಾರು ಎಂಬುದನ್ನ ಕುರಿತು ಮನುಷ್ಯನು ಆಲೋಚನೆ ಮಾಡ್ತಾ ಇಲ್ಲ ಪ್ರಿಯರೇ. ಅದಕ್ಕೆ ದೇವರು ಈ ಒಂದು ಸಂದರ್ಭದಲ್ಲಿ ತನ್ನ ಮಾತುಗಳನ್ನ ಒಂದು ವಾಕ್ಯದ ಮೂಲಕವಾಗಿ ನಾವು ನೋಡ್ಕೊಳ್ಳೋಣ. ನಮ್ಗೆ ಯಾವ ರೀತಿ ಯಾವ ಏನು ಮಾತನ್ನು ನಮ್ಗೆ ತಿಳಿಸ್ತಾ ಇದ್ದಾನೆ ಅಂದ್ರೆ, ಯೆಶಾಯನ ಪ್ರವಾದನೆ ಗ್ರಂಥ ಪ್ರಿಯರೇ ಒಂದನೇ ಅಧ್ಯಾಯದಲ್ಲಿ ದೇವರು ಈ ಜ್ಞಾನಿಗಳಿಗೆ ಒಂದು ಮಾತನ್ನ ಆ ದೇವರ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದಾನ. ಯೆಶಾಯನ ಪ್ರವಾದನೆ ಗ್ರಂಥ ಒಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ದೇವರೊಂದು ಮಾತು ಹೇಳ್ತಾನೆ ಪ್ರಿಯರೇ,
ಎತ್ತು ಯಜಮಾನನನ್ನು ಯಜಮಾನನನ್ನು ಕತ್ತೆ ಒಡೆಯನ ಗೋದಲಿಯನ್ನು
ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಗೋದಲಿಯನ್ನು ತಿಳಿದಿರುವವು.
ತಿಳಿದಿರುವವು. ಇಸ್ರಾಯೇಲ್ ಜನರಿಗೋ ತಿಳುವಳಿಕೆ ಇಲ್ಲ.
ಇಸ್ರಾಯೇಲ್ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ.
ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ಪಾಪಿಷ್ಠ ಜನವೇ, ಅಧರ್ಮ ಭಾರ ಹೊತ್ತಿರುವ ಪ್ರಜೆಯೇ,
ಪಾಪಿಷ್ಟ ಜನವೇ, ಅಧರ್ಮಧಾರ ಹೊತ್ತಿರುವ ಪ್ರಜೆಯೇ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನು ಹೇಳಲಿ?
ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ಯೆಹೋವನನ್ನು ತೊರೆದಿದ್ದಾರೆ.
ಯೆಹೋವನನ್ನು ತೊರೆದಿದ್ದಾರೆ. ದೇವರು ಈ ಒಂದು ಸಂದರ್ಭದಲ್ಲಿ ನಮಗ ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದಾನೆ ಪ್ರಿಯರೇ, ಯೆಶಾಯನ ಪ್ರವಾದನೆ ಗ್ರಂಥೆಯ ಮೂಲಕವಾಗಿ. ಆತ ನಮ್ಗೆ ಹೇಳುವಂತ ಮಾತು ಏನಂದ್ರೆ, ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಕೊಟ್ಟಿಗೆಯನ್ನು, ಗೋದಲಿಯನ್ನು ತಿಳಿದಿರುವವು.
ಒಡೆಯನ ಗೋದಲಿಯನ್ನು
ಆದರೆ ಈ ಲೋಕದಲ್ಲಿರ್ತಕ್ಕಂಥ ಮನುಷ್ಯರು ಇಸ್ರಾಯೇಲರ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ಪಾಪಿಷ್ಟ ಜನರೇ, ಅಧರ್ಮ ಭಾರ ಹೊತ್ತಿರುವ ಪ್ರಜೆ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನು ಹೇಳಲಿ?
ಏನು ಹೇಳಲಿ?
ಇಲ್ಲಿ ದೇವರು ಹೇಳಕಚನ ಪ್ರೇರೆ, ಒಂದು ಸಾರಿ ಈ ಮನುಷ್ಯನನ್ನ ಒಂದು ಸಾರಿ ಆಲೋಚನೆ ಮಾಡಿದ್ರೆ ಮನುಷ್ಯ ಎಷ್ಟು ಜ್ಞಾನವಂತನು, ಎಷ್ಟು ತಿಳುವಳಿಕೆ ಉಳ್ಳವನು, ಎಷ್ಟು ಆಲೋಚನೆ ಉಳ್ಳವನು ಅಂತ ನಾವು ಮನುಷ್ಯರನ್ನ ನೋಡ್ತೀವಲ್ಲ ಪ್ರೇರೆ. ಮನುಷ್ಯನನ್ನ ಒಂದು ಸಾರಿ ನಾವು ಹಿಂದಿನ ಕಾಲಕ್ಕೆ ಹೋಗಿ ನೋಡಿದ್ರೆ, ಮನುಷ್ಯನು ಈ ಲೋಕಕ್ಕೆ ಆತನ ಆಗಮನ ಆದಾಗ ಮನುಷ್ಯನು ಏನೂ ಇಲ್ಲದವನಾಗಿ ಬೆತ್ತಲಾಗಿ ಈ ಲೋಕದಲ್ಲಿ ಜೀವನ ಮಾಡುತ್ತಿದ್ದ ಎಂಬುದಾಗಿ ನಾವು ಇತಿಹಾಸದಲ್ಲಿ, ಹಿಸ್ಟ್ರಿಯಲ್ಲಿ ನಾವು ನೋಡ್ತೀವಿ ಪ್ರೇರೆ. ಅದಕ್ಕಿಂತ ಮುಖ್ಯವಾಗಿ ಬೈಬಲಲ್ಲಿ ಕೂಡ ದೇವರು ಮೊದಲೇ ಸ್ಪಷ್ಟವಾಗಿ ಬರ್ಸಿದ್ದನ್ನ ನಾವು ಕಾಣ್ತೀವಿ. ಮನುಷ್ಯನು ಈ ಲೋಕದಲ್ಲಿ ಬಂದಾಗ ತಾನು ಏನ್ ಮಾಡ್ತಾನೆ ಅಂದ್ರೆ, ಬೆತ್ತಲಾಗಿ ಈ ಲೋಕದಲ್ಲಿ ಬಂದು ಏನು ಇಲ್ಲದವನಾಗಿರ್ತಕ್ಕಂಥ ಮನುಷ್ಯನು ಈಗ ಯಾವ ರೀತಿಯಲ್ಲಿ ಅವನು ಮುಂದುವರಿದಾನಂದ್ರೆ, ಒಂದು ಸಾರಿ ನಾವು ಮನುಷ್ಯನ ನೋಡಿದ್ರೆ ಪ್ರೇರೆ, ಅನೇಕ ಬಟ್ಟೆಗಳನ್ನ ಅವನು ತಯಾರಿಸ್ಕೊಂಡಿದ್ದಾನ. ಅನೇಕ ರೀತಿಯಲ್ಲಿ ಈ ಲೋಕದಲ್ಲಿ ಅವನು ಯಾವ ರೀತಿ ಸುಖವಾಗಿರಕ್ಕೆ ಯಾವ ರೀತಿ ಬೇಕು, ಏನು ಬೇಕು ಎಲ್ಲವನ್ನ ಆತ ಏನ್ ಮಾಡಕ ಚೆನ್ನ ಕಂಡುಕೊಂಡಿದ್ದಾನೆ ಪ್ರೇರೆ. ಒಂದು ಸಾರಿ ನಾವು ಹಿಂದಿನ ಕಾಲಕ್ಕೆ ಹೋದ್ರೆ ಮನುಷ್ಯನಿಗೆ ಹಾಕೊಳ್ಳೋಕೆ ಬಟ್ಟೆ ಇಲ್ಲ. ಈಗ ನೋಡಿದ್ರೆ ನಾವು ಮನುಷ್ಯ ಎಷ್ಟು ಆಲೋಚನೆ ಮಾಡಿದಾನಂದ್ರೆ, ಒಂದು ಹುಳದಿಂದ, ರೇಷ್ಮೆ ಹುಳದಿಂದ ತನ್ನ ಒಂದು ರೇಷ್ಮೆ ಸೀರೆ ಅಥವಾ ರೇಷ್ಮೆ ಬಟ್ಟೆಯನ್ನ ಮನುಷ್ಯನು ಮಾಡೋದನ್ನ ಕಂಡುಕೊಂಡಿದ್ದಾನ. ಇಂದಿನ ಕಾಲದಲ್ಲಿ ನೋಡಿದ್ರೆ ಯಾರಾದ್ರೂ ಒಬ್ರು ತೀರ್ಕೊಂಡ್ರ ಅಂತ ಪ್ರೇರೆ, ಯಾವುದೋ ಒಂದು ಊರಲ್ಲಿ ನಮ್ಮ ಪರಿಚಯರವರು ತೀರ್ಕೊಂಡ್ರೆ ಅಲ್ಲಿಗೆ ಈ ತೀರ್ಕೊಂಡಿರ್ತಕ್ಕಂಥ ವಿಷಯನ ಮುಟ್ಟಬೇಕಂದ್ರೆ ಸುಮಾರು ಒಂದು ತಿಂಗಳ ಇಲ್ಲ ಒಂದು ವರ್ಷ ಬೇಕು ಪ್ರೇರೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ವ್ಯಕ್ತಿ ಹೋಗಿ ಬೆಂಗಳೂರಿಗೆ ಹೋಗಿ ಹೇಳ್ಬೇಕಂದ್ರೆ ಅವ್ನು ಯಾವ ರೀತಿ ಹೋಗಿ ಹೇಳ್ಬೇಕು? ಕಾಲಿನ ನಡಿಗೆಯಲ್ಲಿ ಹೋಗ್ಕೊಂಡಾತ ಏನ್ ಮಾಡ್ಬೇಕು? ಈ ಒಂದು ವಿಷಯ ಅಥವಾ ಸಂತೋಷನ ಆಗಿರ್ಲಿ ದುಃಖ ಆಗಿರ್ಲಿ ಯಾವುದೋ ಒಂದು ವಿಷಯನ ಹೇಳ್ಬೇಕಂದ್ರೆ ಆತನು ನಡೆದುಕೊಂಡು ಹೋಗ್ಬೇಕಾಗಿತ್ತು ಪ್ರೇರೆ. ಆಮೇಲೆ ನಿಧಾನ ಬರ್ತಾ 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 ಏನಾಯ್ತು, ಮನುಷ್ಯನ ಒಂದು ಎತ್ತಿನ ಗಾಡಿಯನ್ನ ಏನ್ ಮಾಡ್ತಾನ, ಕಂಡುಕೊಳ್ತಾನ. ಆಮೇಲೆ ಕುದುರೆ ಮೂಲಕವಾಗಿ ಕತ್ತೆ ಮೂಲಕವಾಗಿ ಇಲ್ಲಿಂದ ಅಲ್ಲಿಗೆ ಸಾಗೋನ, ಇಲ್ಲಿಂದ ಅಲ್ಲಿಗೆ ಪಯಣ ಮಾಡೋದನ್ನ ಮನುಷ್ಯನ ಕಲ್ಕೊಳ್ತಾನ. ಆಮೇಲೆ ನಿಧಾನವಾಗಿ ಸೈಕಲ್ಲು, ಕಾರು, ಬೈಕ್, ಹೀಗೆ ಮನುಷ್ಯನ ಯಾವ ರೀತಿ ಆಲೋಚನೆ ಮಾಡ್ತಿದ್ದಾನಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಹಳ ವೇಗವಾಗಿ ಮನುಷ್ಯನ ಆಲೋಚನೆ ಇದೆ ಪ್ರೇರೆ. ಆದ್ರೆ ಮನುಷ್ಯನು ಎಷ್ಟು ಆಲೋಚನೆ ಮಾಡಿದ್ರು ಕೂಡ ಇವೆಲ್ಲವನ್ನು ಕೊಟ್ಟಿರ್ತಕ್ಕಂಥ ನಿಜವಾದ ದೇವರೊಬ್ಬ ಇದಾನ ಎಂಬುದನ್ನ ಮನುಷ್ಯ ಯೋಚನೆ ಮಾಡ್ತಾ ಇಲ್ಲ ಪ್ರೇರೆ. ನಾವು ನೋಡ್ತಾ ಇದ್ದೀವಿ ಮನುಷ್ಯನು ಬಹಳ ಜ್ಞಾನವಂತನು ಅಂತ ನಾವು ಯೋಚನೆ ಮಾಡಕತ್ತೀವಿ. ಆದ್ರೆ ಇಲ್ಲಿ ದೇವರು ಏನ್ ಹೇಳಕತ್ತನಂದ್ರೆ ಪ್ರೇರೆ, ಎತ್ತು ಯಜಮಾನನನ್ನು, ಕತ್ತೆ ಒಡೆಯನ ಗೋದಲಿಯನ್ನು ತಿಳಿದಿರುವವು.
ಗೋದಲಿಯನ್ನು, ಒಡೆಯನ ಗೋದಲಿಯನ್ನು ತಿಳಿದಿರುವವು.
ಅಂದ್ರೆ ದೇವರು ಏನ್ ಹೇಳಕತ್ತನಂದ್ರೆ ಇಲ್ಲಿ ಎತ್ತು ತನ್ನ ಯಜಮಾನನನ್ನು ಅರಿತಿದೆ, ಕತ್ತೆ ಒಡೆಯನ ಗೋದಲಿಯನ್ನು ಕೂಡ ತಿಳಿದಿವೆ. ಆದರೆ ಈ ಮನುಷ್ಯರು ದೇವರಾದ ನನ್ನನ್ನು ತಿಳಿದುಕೊಂಡಿಲ್ಲ ಎಂದು ದೇವರು ತನ್ನ ಮನಸ್ಸಲ್ಲಿ ಬಾಧೆ ಪಡ್ತಾ ಇದ್ದಾನೆ ಪ್ರೇರೆ. ಒಂದು ಸಾರಿ ನಾವು ಯೋಚನೆ ಮಾಡಿ ಪ್ರೇರೆ, ನಾವು ಸ್ಕೂಲಲ್ಲಿ ಇರುವಾಗ ನಮ್ ಟೀಚರ್ ಹೇಳ್ತಾರಲ್ಲ ಪ್ರೇರೆ, ಒಂದ್ ಸಾರಿ ಅವನ ನೋಡಿ ನೀವು ಕಲ್ಕರ್ರಿ, ಅವನ ನೋಡಿ ನೀವು ತಿಳ್ಕೊರ್ರಿ, ಅವನು ಎಷ್ಟು ವಿದ್ಯಾವಂತ, ಅವ್ನು ಎಷ್ಟು ಚೆನ್ನಾಗಿ ಓದ್ತಾನ, ಎಷ್ಟು ನೀಟಾಗಿ ಕ್ಲಾಸಿಗೆ ಬರ್ತಾನ, ಎಷ್ಟು ನೀಟಾಗಿ ಕುಂತ್ಕೊಂಡು ಪಾಠ ಕೇಳ್ತಾನ, ಆ ರೀತಿ ನೀವು ಏನಾಗಿರ್ರಿ ಅವನ್ನ ನೋಡ್ಕೊಂಡು ನೀವು ಕಲೀರಿ ಅಂತ ಸ್ಕೂಲಲ್ಲಿ ಹೇಳ್ತಾರ. ತಂದೆ ತಾಯಿಗಳು ಅಥವಾ ಪಕ್ಕದ ಮನೆಯವ್ರು ಹೇಳ್ತಾರೆ, ಅವನ್ನ ನೋಡಿ ಕಲಿ, ಅವ್ನು ಎಷ್ಟು ನೈಸ್ ಬದುಕಕಚನ, ಅವನು ಎಷ್ಟು ರೀ ಎಷ್ಟು ಚೆನ್ನಾಗಿ ಅವನು ಜೀವನ ಮಾಡಕಚನ, ಅಂದ್ರೆ ಅವನ್ನ ನೋಡಿ ನೀವು ಕಲೀರಿ ಅಂತ ದೇವರು ಅಲ್ಲಿ ಮನುಷ್ಯರು ಏನ್ ಮಾಡಕಚ್ಚನ ಇವನಿಗೆ, ಅಂದ್ರೆ ಇವನಿಗಿಂತ ಅವನು ಬೆಟರ್ ಅಂತಾನೆ ಅರ್ಥ ಅಲ್ಲ ಪ್ರೇರೆ. ಈಗ ಮನುಷ್ಯ ಇಲ್ಲಿ ಟೀಚರ್ ಏನ್ ಹೇಳಕತ್ತಾರ, ಅವನ್ನ ನೋಡಿ ನೀನು ಕಲಿ ಅಂತಂದ್ರೆ ನಮಗಿಂತ ಅವನು ತುಂಬಾ ಬೆಟರ್, ಅವನೇ ಜ್ಞಾನವಂತ, ಅವನೇ ಬುದ್ಧಿವಂತ ಎನ್ನುವಂತ ವಿಷಯ. ಆ ಒಂದು ವಿಷಯದಿಂದ ಟೀಚರ್ ನಮ್ಗೆ ಏನ್ ಮಾಡ್ತಾರ, ಆ ಒಂದು ವಿಷಯನ ಹೇಳಿದ್ರೆ ಇಲ್ಲಿ ದೇವ್ರು ಏನ್ ಹೇಳಕತ್ತಾನಂದ್ರೆ ಜ್ಞಾನವಂತನಾಗಿರ್ತಕ್ಕಂತ ಮನುಷ್ಯರಿಗೆ ದೇವರು ಹೇಳುವಂತ ಮಾತೇನ ಪ್ರೇರೆ, ಎತ್ತು ತನ್ನ ಯಜಮಾನನನ್ನು ತಿಳಿದಿದೆ, ಕತ್ತೆಯು ಒಡೆಯನ ಗೋದಲಿಯನ್ನು ತಿಳಿದಿರುವವು, ಆದರೆ ಈ ಜನರಿಗೂ ತಿಳುವಳಿಕೆ ಇಲ್ಲ, ನನ್ನ ಪ್ರಜೆಯೇ ಆಲೋಚಿಸುವುದಿಲ್ಲ, ಪಾಪಿಷ್ಟ ಜನವೇ, ಅಧರ್ಮ ಭಾರ ಹೊತ್ತಿರುವ ಪ್ರಜೆಯೇ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ.
ಯಜಮಾನನನ್ನು, ತನ್ನ ಒಡೆಯನ ಗೋದಲಿಯನ್ನು ತಿಳಿದು ತಿಳುವಳಿಕೆ ಇಲ್ಲ, ಆಲೋಚಿಸುವುದಿಲ್ಲ. ಅಧರ್ಮ ಭಾರ ಹೊತ್ತಿರುವ ಪ್ರಜೆ, ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ.
ಇಲ್ಲಿ ದೇವರು ಎಷ್ಟು ಬಾಧೆಯಿಂದ ಈ ಮಾತು ಹೇಳ್ತಿರ್ಬೋದು ಪ್ರಿಯರೇ. ದೇವರು ನಮ್ಮನ್ನ ಬೈತಾ ಹೇಳ್ತಿದ್ದಾನೆ ಏನಂತ, ಇಸ್ರಾಯೇಲ್ ಜನರಿಗೂ ಅಂದ್ರೆ ಆಗಿರ್ತಕ್ಕಂಥ ಇಸ್ರಾಯೇಲ್ ಜನರಾಗಿರ್ಬೋದು, ಈಗಿರ್ತಕ್ಕಂಥ ನಾವು ಕೂಡ ದೇವರನ್ನ ಅರಿತಿದೀವಿ ಅಂದ್ರೆ ಇಲ್ಲ ಪ್ರಿಯರೇ. ಅದಕ್ಕೆ ದೇವರು ಹೇಳಕಚನ, ನನ್ನ ಪ್ರಜೆಗಳು ಯೋಚಿಸುವುದಿಲ್ಲ, ಪಾಪಿಷ್ಟ ಜನವೇ, ಅಧರ್ಮ ಭಾರ ಹೊತ್ತಿರುವ ಪ್ರಜೆಯೇ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ. ದೇವ್ರ ಮೇಲೆ ಹೇಳ್ತಾನಲ್ಲ ಪ್ರಿಯರೇ, ಆಕಾಶವೇ ಆಲಿಸು, ಭೂಮಂಡಲವೇ ಕೇಳು, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ಅದಕ್ಕೆ ದೇವರ ದ್ರೋಹಿಗಳಾದ ಮಕ್ಕಳೇ ಅಂತ ದೇವರು ನಮ್ಮನ್ನ ಬಾಧದಿಂದ ಹೇಳ್ತಾ ಇದ್ದಾರೆ ಪ್ರಿಯರೇ. ನಾವು ಈ ದೇವರಿಗೆ ದ್ರೋಹ ಮಾಡಿ ಈ ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಪ್ರಿಯರೇ. ಅದಕ್ಕೆ ದೇವರು ನಮಗೆ ಹೇಳ್ತಿರ್ತಕ್ಕಂಥ ಮಾತು, ದ್ರೋಹಿಗಳಾದ ಮಕ್ಕಳೇ, ಪಾಪಿಷ್ಟ ಜನರೇ, ನಿಮಗೆ ತಿಳುವಳಿಕೆ ಇಲ್ವಾ? ಈ ಲೋಕದಲ್ಲಿ ಮನುಷ್ಯನಿಗಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಸೃಷ್ಟಿ ಮಾಡಿದ್ದೇನೆ. ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳನ್ನ ನೋಡಿರಿ, ಭೂಮಿಯಲ್ಲಿ ಚಲಿಸುವ ಕ್ರಿಮಿಕೀಟಗಳನ್ನ ನೀವು ಒಂದು ಸಾರಿ ಯೋಚನೆ ಮಾಡಿರಿ, ಅವುಗಳನ್ನೇ ಹೆಚ್ಚಾಗಿ ಸಾಕಿ ಸಲುವಂತ ನಾನು ನಿಮ್ಮನ್ನ ಕೈ ಬಿಡ್ತೀನ? ಆದ್ರೆ ನೀವೇನ್ ಮಾಡಕತ್ತೀರಿ? ನಿಜವಾದ ತಂದೆಯಾದ ದೇವನಾಗಿರ್ತಕ್ಕಂಥ ನನ್ನನ್ನ ಮರೆತು ನೀವು ಈ ಲೋಕದಲ್ಲಿ ಜೀವನ ಮಾಡಕಚ್ಚಿರಲ್ಲ. ಆ ಎತ್ತಿಗಿರ್ತಕ್ಕಂಥ ಬುದ್ಧಿ ಮನುಷ್ಯನಿಗಿಲ್ಲ, ಆ ಕತ್ತೆಗಿರ್ತಕ್ಕಂಥ ಆಲೋಚನೆ ಮನುಷ್ಯನಿಗಿಲ್ಲ ಅಂತ ದೇವರು ನಮ್ಮನ್ನ ಕುರಿತು ಬಹಳ ವೇದನೆಯಿಂದ ದೇವರು ಮಾತಾಡ್ತಾನೆ ಬೇರೆ. ಅದಕ್ಕೆ ನಾವು ಒಂದ್ ಸಾರಿ ಹಿಂದಿನ ಕಾಲದಲ್ಲಿ ನೋಡಿದ್ರೆ ಮೋಶನ ಕಾಲದಲ್ಲಿ ಬಂದಾಗ ಏನಂತಾರೆ ಬೇರೆ, ನಿಜವಾದ ದೇವರು ನಾನೇ, ನಾನಲ್ಲದೆ ನಿಮಗೆ ಬೇರೆ ದೇವರುಗಳು ಇರಬಾರದು, ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಭೂಮಿ ಕೆಳಗಿನ ನೀರಿನಲ್ಲಾಗಲಿ ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಅದಕ್ಕೆ ಅಡ್ಡ ಬೀಳಲು ಬಾರದು.
ಅಡ್ಡ ಬೀಳಬಾರದು.
ದೇವರು ಹೇಳುವಂತ ಮಾತು ಪ್ರಿಯರೇ, ನಿಜವಾದ ದೇವರು ನನ್ನ ಆದಿ ಕಾಲದಿಂದ ಇಂದಿನವರೆಗೂ ದೇವರು ತಾನು ಇರ್ತಕ್ಕಂಥ ನಾನು ಇದ್ದೀನಿ ಎಂಬ ವಿಷಯನ ಬಹಳ ಸ್ಪಷ್ಟವಾಗಿ ನಮಗ ತಿಳಿಸ್ತಾ ಬರ್ತಾ ಇದ್ದಾನೆ ಪ್ರಿಯರೇ. ನಾವು ಹುಟ್ಟುವುದಕ್ಕಿಂತ ಮೊದಲೇ ದೇವರು ನಮಗೆ ಈ ಲೋಕದಲ್ಲಿ ಏನು ಬೇಕು ಎಲ್ಲವನ್ನ ಸಿದ್ಧ ಮಾಡಿರ್ತಕ್ಕಂಥ ದೇವರು ಪ್ರಿಯರೇ. ಒಂದು ಸಾರಿ ನಾವು ಯೋಚನೆ ಮಾಡೋ ಪ್ರಿಯರೇ, ನಾವು ಇನ್ನೂ ಈ ಲೋಕದಲ್ಲಿ ಬಂದೇ ಇಲ್ಲ, ಇನ್ನು ನಾವು ತಾಯಿ ಗರ್ಭದಿಂದ ಈ ಲೋಕಕ್ಕೆ ಕಾಲು ಇಡ್ಲಿಕ್ಕಿಂತ ಮುಂಚೆಗೆ ದೇವರು ನಮ್ಗೆ ಏನ್ ಮಾಡ್ಯಾನ? ಈ ಲೋಕ ಕೊಟ್ಟನ. ಈ ಲೋಕದಲ್ಲಿ ನನ್ನ ಮನುಷ್ಯ ನನ್ನ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಗಾಳಿ, ನೀರು, ಸೂರ್ಯ, ಚಂದ್ರ, ಆಹಾರ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ನಾನು ನಾನು ಒಬ್ಬ ವ್ಯಕ್ತಿ ಈ ಲೋಕದಲ್ಲಿ ಇದ್ದೀನಿ, ನಾನು ನಿಮ್ಮೆಲ್ಲರಿಗೂ ತಂದೆಯಾಗಿರ್ತಕ್ಕಂಥ ದೇವರು, ನೀವು ಇದನ್ನ ತಿಳಿದುಕೊಳ್ಳಬೇಕು ಅಂತ ದೇವರು ಪ್ರಕೃತಿಯಲ್ಲಿ ತಾನಿರುವುದನ್ನ ತೋರಿಸುವುದಕ್ಕಾಗಿ ಈ ಪ್ರಕೃತಿಯನ್ನ ದೇವರು ನಮ್ ಕೈಗೆ ಕೊಟ್ರೆ, ಆದ್ರೆ ಮನುಷ್ಯ ಏನ್ ಮಾಡಕಚ್ಚನಂದ್ರೆ ಈ ಪ್ರಕೃತಿಯನ್ನ ಮನುಷ್ಯ ಕಂಡುಹಿಡಿತಾ ಇದ್ದಾನ, ಈ ಪ್ರಕೃತಿಯಲ್ಲಿ ಏನ್ ಬೇಕೋ ಅದನ್ನ ಕಂಡುಕೊಳ್ತಾ ಇದ್ದಾನ. ಆದ್ರೆ ಈ ಪ್ರಕೃತಿ ಹಿಂದೆ ಒಂದು ಶಕ್ತಿ ಇದೆ, ಆ ಶಕ್ತಿಯೇ ನಿಜವಾದ ದೇವರಂತ ಮನುಷ್ಯನ ತಿಳಿದುಕೊಳ್ತಾ ಇಲ್ಲ ಅಂತ ದೇವರು ತನ್ನ ಮನಸ್ಸಿನಲ್ಲಿ ಬಾಧ ಪಡ್ತಾ ಇದ್ದಾನೆ. ಆ ಬಾಧನ್ನ ನಾವು ನೋಡ್ಕೊಂಡು ಯಾರಿಗೆ ಹೇಳ್ತಾ ಇದ್ದಾನೆ? ತಾನು ಸೃಷ್ಟಿ ಮಾಡಿರ್ತಕ್ಕಂಥ ಈ ಪ್ರಕೃತಿಗೆ ಹೇಳ್ತಾ ಇದ್ದಾನ. ಈ ದ್ರೋಹಿಗಳಾದ ಮಕ್ಕಳು, ನೀಚ ಜಾತಿಯವರು ಏನ್ ಮಾಡ್ತಾ ಇದಾರೆ ಅಂದ್ರೆ ನನ್ಗೆ ಮೋಸ ಮಾಡ್ತಾ ಇದ್ದಾರ, ಸೈತಾನನ ಶೋಧನೆಗೆ ಒಳಗಾಗಿದಾರ. ತಾವು ಈ ಲೋಕದಲ್ಲಿ ಏನ್ ಮಾಡಬೇಕು ಅದನ್ನ ಬಿಟ್ಟು ಈ ಲೋಕದಲ್ಲಿ ತಾವು ಜ್ಞಾನಿಗಳಾಗಿ ಈ ಲೋಕದಲ್ಲಿ ತಮಗೆ ಏನು ಬೇಕು ಅದನ್ನ ತಾವು ಮಾಡ್ತಾ ಇದ್ದಾರ. ಆದ್ರೆ ಇವೆಲ್ಲವನ್ನ ಕೊಟ್ಟಿರ್ತಕ್ಕಂಥ ತಂದೆಯಾದ ದೇವರ ನನ್ನನ್ನು ಇವರು ಮರೆತಿದಾರ ಅಂತ ದೇವರು ಬಹಳ ಸ್ಪಷ್ಟವಾಗಿ ನಮಗೆ ವಾಕ್ಯದ ಮೂಲಕ ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ದೇವರು ಈಗಿದ್ರೆ ಸರಿ ಹೋಗಲ್ಲ ಅಂತ ಕೇಶಿ ದೇವರು ಇನ್ನೊಂದು ಮಾತನ್ನ ನಮಗೆ ಹೇಳ್ತಾನೆ ಪ್ರಿಯರೇ. ಅದು ಅಪೊಸ್ತಲ ಕೃತ್ಯಗಳಲ್ಲಿ ಇರ್ತಾ ಒಂದು ಸರಿ ತೆಗಿ ಪ್ರಿಯರೇ. ಅಪೊಸ್ತಲ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನ.
ಒಂದು ವೇಳೆ ಅವರು ತಡಮಾಡಿ ಕೊಂಡುಕೊಂಡರೇನು ಎಂದು
ಒಂದು ವೇಳೆ ಅವರು ತಡವಾಡಿ ಕೊಂಡುಕೊಂಡರೇನು ಎಂದು
ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು.
ತನ್ನನ್ನು ಹುಡುಕುವರನ್ನಾಗಿ ಮಾಡಿದನು.
ಹುಡುಕುವವರನ್ನಾಗಿ ಮಾಡಿದನು ಮಾಡಿದನು.
ದೇವ್ರು ಏನ್ ಮಾಡಕತ್ತಾನ ಅಂದ್ರೆ ಪ್ರಿಯರೇ, ಈ ಜ್ಞಾನಿಗಳಾಗಿರ್ತಕ್ಕಂಥ ಮನುಷ್ಯರು ತನ್ನನ್ನ ಕಂಡುಕೊಳ್ತಾರೋ ಏನೋ ಅಂತ ದೇವರು ವೇಟ್ ಮಾಡಿದ್ರೆ, ಒಂದು ವೇಟ್ ಮಾಡ್ತಾ ನಮ್ಮನ್ನ ದೃಷ್ಟಿಸಿ ನೋಡ್ತಾ ಇದ್ರೆ, ಈ ಮನುಷ್ಯ ಏನ್ ಮಾಡಕತ್ತಾನ ಅಂದ್ರೆ ತಾನು ಮುಂದುವರಿತಾ ಇದ್ದಾನ. ತಾನು ಮುಂದುವರಿಯೋದು ದೇವ್ರಿಗೆ ಒಳ್ಳೇದೇ ಪ್ರಿಯ. ದೇವರು ಕೊಟ್ಟಿರ್ತಕ್ಕಂಥ ಎಲ್ಲ ಸೃಷ್ಟಿಗಳು ಕೂಡ ಮನುಷ್ಯರಿಗೋಸ್ಕರನೇ ದೇವರು ಕೊಟ್ರೆ, ಆದ್ರೆ ಈ ಮನುಷ್ಯ ಏನ್ ಮಾಡಕತ್ತಾನ ಅಂದ್ರೆ ಅಲ್ಲೇ ಸ್ಟಾಪ್ ಆಗಿದ್ದಾನ ಪ್ರೇರೆ. ಈ ಸೂರ್ಯ ಚಂದ್ರ ನಕ್ಷತ್ರ ಬಗ್ಗೆ ಏನ್ ಮಾಡಕತ್ತಾನ ಅಂದ್ರೆ ಜ್ಞಾನವನ್ನ ಕಂಡುಕೊಳ್ತಾ ಇದ್ದಾನ, ಈ ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾನ, ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾನ. ಒಂದು ಸಾರಿ ನೀವು ಯೋಚನೆ ಮಾಡಿ ಪ್ರೇರೆ, ಈ ರೇಷ್ಮೆ ಸೀರೆ ಬರ್ಬೇಕಂದ್ರೆ ಎಷ್ಟು ಹಿಂದೆ ಎಷ್ಟು ಇದೈತೆ ಪ್ರೇರೆ. ಒಂದು ರೇಷ್ಮೆ ಒಂದು ಬಟ್ಟೆ ಬರ್ಬೇಕಂದ್ರೆ ಆ ಹುಳನ್ನ, ಆ ಹುಳುಕ ರೇಷ್ಮೆ ಎಲೆಗಳನ್ನ ತಿನ್ನಿಸಿ ಅದರಿಂದ ಆ ಹುಳ ಆ ಎಲೆ ಇದು ಒಂದು ದಾರವನ್ನ ಪಡೆದು ಅದನ್ನ ಸೀರೆಯಾಗಿ ನೊಣದು ಈ ಬಟ್ಟೆಯನ್ನ ಮಾಡ್ಬೇಕಂದ್ರೆ ಮನುಷ್ಯ ಎಷ್ಟು ಆಲೋಚನೆ ಮಾಡಿರ್ಬೋದು ಪ್ರೇರೆ. ಆದ್ರೆ ಅಷ್ಟು ಆಲೋಚನೆ ಮಾಡಿರ್ತಕ್ಕಂಥ ಆ ಮನುಷ್ಯನು ನಿಜವಾದ ದೇವರನ್ನ ಏನ್ ಮಾಡ್ಯಾನ, ಆಲೋಚನೆ ಮಾಡ್ಲಾರ್ದಂಗ ಜೀವಿಸ್ತಾ ಇದ್ದಾನ ಪ್ರೇರೆ. ಅದಕ್ಕೆ ಇಲ್ಲಿ ದೇವ್ರು ಏನ್ ಹೇಳಕತ್ತಾನ, ಹಿಂಗಾದ್ರೆ ಇವರು ಸರಿ ಹೋಗಲ್ಲ ಅಂತ ದೇವ್ರು ಇಲ್ಲಿ ಏನ್ ಮಾಡಕತ್ತಾನ ಅಂದ್ರೆ, ಒಂದು ವೇಳೆ ಅವರು ತಡ ಮಾಡಿ ಕಂಡುಕೊಂಡರೇನು ಎಂದು ತನ್ನನ್ನು ಹುಡುಕುವರನ್ನಾಗಿ ಮಾಡಿದನಂತ ಪ್ರೇರೆ. ಅಂದ್ರೆ ದೇವರು ಈ ಸೃಷ್ಟಿಗಳನ್ನ ಮುಗಲ್ ಮೂಲಕವಾಗಿ ದೇವರು ನಮಗ್ ಕಾಣ್ತಾ ಇದ್ದಾನ. ಈ ಸೃಷ್ಟಿಗಳನ್ನ ನೋಡಿ ಆದ್ರೂ ನನ್ನ ಮಕ್ಕಳು ನನ್ನನ್ನ ತಿಳ್ಕೊಳ್ತಾರ ಅಂತ ದೇವರೊಂದು ಆಲೋಚನೆ ಮಾಡ್ತಾ ಇದ್ರೆ, ಆದ್ರೆ ಮನುಷ್ಯನು ದೇವರೇ ಇಲ್ಲ ಎಂಬ ಒಂದು ಸ್ಥಿತಿಗೆ ಬಂದಿದ್ದಾನ ಪ್ರೇರೆ. ಈ ಲೋಕವನ್ನ ನೋಡ್ತಾ ಇದ್ದಾನ, ಈ ಲೋಕದಲ್ಲಿ ಸಿಗುವಂತ ಪ್ರತಿಯೊಂದು ವಸ್ತುಗಳಿಂದ ಸಂತೋಷ ಪಡ್ತಾ ಇದ್ದಾನ, ಈ ಲೋಕದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತುಗಳನ್ನ ಅನುಭವಿಸ್ತಾ ಇದ್ದಾನ. ಆದ್ರೆ ಇವುಗಳನ್ನ ಕೊಟ್ಟಿರ್ತಕ್ಕಂಥ ಆ ದೇವರನ್ನ ಮನುಷ್ಯನು ಮರೆತು ಜೀವಿಸ್ತಾ ಇದ್ದಾನ. ಅದಕ್ಕೆ ಒಂದು ಸಾರಿ ದೇವರು ಹೇಳಕ್ಕಂತ ಮಾತೇನ್ ಪ್ರೇರೆ, ಈ ಈ ಜೀವನ ನೋಡಿ ಆದ ನೀವು ಬುದ್ಧಿ ತಂದ್ಕೋರಿ, ಒಂದು ಎತ್ತನ್ನ ನೋಡ್ರಿ, ಆತನ ಆ ಎತ್ತಿಗೆ ತನ್ನ ಯಜಮಾನನು ತಿಳಿದಿದ್ದಾನ. ಈ ಕತ್ತೆಯನ್ನ ನೋಡ್ರಿ, ಆ ಕತ್ತೆಗೆ ತಾನ ಯಜಮಾನನ ಒಂದು ಕೊಟ್ಟಿಗೆ ಕೂಡ ತಿಳ್ಕೊಂಡಾದ. ಆದ್ರೆ ಮನುಷ್ಯರಾಗಿರ್ತಕ್ಕಂಥ ನೀವು, ದೇವರ ಮಕ್ಕಳಾಗಿರ್ತಕ್ಕಂಥ ನೀವು ಇವೆಲ್ಲವನ್ನ ಮರೆತು ಈ ಲೋಕದಲ್ಲಿ ಆಸೆಗೆ ಒಳಗಾಗಿ ನನ್ನ ನೀವು ಮರೆತು ಜೀವಿಸ್ತಾ ಇದ್ದೀರಿ ಅಂತ ದೇವರು ಈ ಒಂದು ವಾಕ್ಯದ ಮೂಲಕ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಆದ್ರಿಂದ ಈ ಒಂದು ಸಮಯದಲ್ಲಾದ್ರೂ ಕೂಡ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ ಏನಂದ್ರೆ, ದೇವರೆಂಬಾತನೊಬ್ಬತನು ಐದನ, ಆತ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದೇವರು ಈ ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ, ಈ ಪ್ರಪಂಚವನ್ನ ನಮ್ಮ ಕೈಯಲ್ಲಿ ಕೊಟ್ಟಿದ್ದು ದೇವರು. ಆತನಂಬಾತನೊಬ್ಬ ಇದ್ದಾನ ಅಂತ ನಾವು ತಿಳಿದುಕೊಂಡು ಆತನು ಯಾರು, ಆತನಿಗಾಗಿ ನಾವು ಈ ಲೋಕದಲ್ಲಿ ಏನು ಮಾಡಬೇಕು, ಆತನು ಈ ಲೋಕಕ್ಕಾಗಿ ಯಾಕೆ ಕಳಿಸಿಕೊಟ್ಟ, ಆತನು ಯಾರು, ಆತನು ಎಂತಾತನು, ಆತನ ಶಕ್ತಿ ಸಾಮರ್ಥ್ಯ ಎಂಥದ್ದು ಎಂದು ನಾವೆಲ್ಲರೂ ತಿಳಿದುಕೊಳ್ಳುವ ಪ್ರೇರೆ. ಆದರೆ ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ನಾವೇನ್ ಮಾಡಕತ್ತೀವಿ? ದೇವರನ್ನ ಮರೆತಿ ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಪ್ರೇರೆ. ಆದ್ರೆ ದೇವರನ್ನ ಯಾರು ಅಂತ ತಿಳ್ಕೊಂಡಿರ್ತಕ್ಕಂಥ ನಾವಾದ್ರೂ ಕೂಡ ಈ ಲೋಕದಲ್ಲಿ ಚೆನ್ನಾಗಿದ್ದೇವಾ ಅಂತ ಒಂದು ಸಾರಿ ನೋಡಿದ್ರೆ ಇಲ್ಲ ಪ್ರೇರೆ. ಅದಕ್ಕಾಗಿ ದೇವರು ಇನ್ನೊಂದು ಮಾತು ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾನೆ ಪ್ರೇರೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಆ ಮಾತಿರುತ್ತೆ, ಒಂದ್ಸಾರಿ ತೆಗಿ ಪ್ರೇರೆ. ಮತ್ತಾಯನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವೆಲ್ಲರೂ ನೋಡ್ಕೊಂಡಿರ್ತಕ್ಕಂಥ ವಿಷಯನ ಇನ್ನೊಂದ್ಸರಿ ನೋಡ್ಕೊಳ್ಳೋಣ.
ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ.
ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮೊದಲನೇದಾಗಿ ದೇವರು ಹೇಳುವಂತ ಮಾತೇನೆಂದ್ರೆ, ಈ ಮನುಷ್ಯರು ನನ್ನನ್ನ ತಿಳಿದುಕೊಳ್ತಾ ಇಲ್ಲ. ಈ ಕತ್ತೆಗೆ ಗೊತ್ತು, ಆ ಎತ್ತಿಗೆ ಗೊತ್ತು, ಈ ಕತ್ತೆಗೂ ಮತ್ತು ಎತ್ತಿಗೂ ಇರ್ತಕ್ಕಂಥ ಬುದ್ಧಿ ಈ ಮನುಷ್ಯನಿಗೆ ಇಲ್ಲ ಆಗೈತಲ್ಲ ಅಂತ ದೇವರು ಒಂದ್ ಕಡೆ ಬಾಧ ಪಡ್ತಾ ಇದ್ದಾನೆ. ಯಾಕಂದ್ರೆ ಈ ಮನುಷ್ಯರು ನನ್ನನ್ನ ತಿಳ್ಕೊಳ್ತಾ ಇಲ್ಲ, ಈ ಮನುಷ್ಯರಿಗೆ ನಾನು ಇನ್ನೂ ಅರ್ಥವಾಗಿಲ್ಲ ಅಂದುಕೊಂಡು ದೇವ್ರು ಏನ್ ಮಾಡ್ತಾನಂದ್ರೆ ತನ್ನನ್ನ ಹುಡುಕುವರನ್ನಾಗಿ ದೇವರು ಮಾಡಿನ ಪ್ರೇರೆ. ಆದ್ರೆ ದೇವರನ್ನ ಹುಡುಕಿರ್ತಕ್ಕಂಥ ನಾವು, ಅಥವಾ ಈತನೇ ಸತ್ಯವಾಗಿರ್ತಕ್ಕಂಥ ದೇವರನ್ನು ತಿಳಿದುಕೊಂಡಿರ್ತಕ್ಕಂಥ ನಾವು, ನಾವಾದ್ರೂ ದೇವರ ವಾಕ್ಯದ ಪ್ರಕಾರ ನಡೀತಾ ಇದ್ದೇವ ಅಥವಾ ದೇವರ ಮೆಚ್ಚುವಂತ ರೀತಿಯಲ್ಲಿ ಬದುಕ್ತಾ ಇದ್ದೇವೆ ಅಂದ್ರೆ ನಮ್ಮನ್ನ ಕುರಿತು ಕೂಡ ದೇವರು ಹೇಳುವಂತ ಮಾತೇನ್ ಪ್ರೇರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ.
ಮಾತಿನಿಂದ ಆದರೆ ನನಗೆ ದೂರವಾಗಿದೆ.
ನಮ್ಮನ್ನ ಕುರಿತು ಕೂಡ ದೇವರು ಏನ್ ಹೇಳ್ತಾರೆ ಅಂದ್ರೆ ಪ್ರೇರೆ, ಈ ಜನರು ನನ್ನ ತಿಳಿದುಕೊಂಡಿರ್ತಕ್ಕಂಥ ಜನರು ಆದ್ರೂ ನನಗೋಸ್ಕರ ಬದುಕ್ತಾರೇನೋ ಅಂತ ಒಂದು ಸಾರಿ ನಾನು ಆಲೋಚನೆ ಮಾಡಿದ್ರೆ, ಒಂದು ಸಾರಿ ಈ ಲೋಕನ ನಾನು ದೃಷ್ಟಿಸಿ ನೋಡಿದ್ರೆ ಆ ದೇವರಿಗೆ ಗೊತ್ತಾಗಿರ್ತಕ್ಕಂಥ ಇನ್ನೊಂದು ವಿಷಯ ಏನಂದ್ರೆ, ಈ ಜನರು ನನ್ನ ಜನರು, ನನ್ನ ಮಕ್ಕಳು ಎನ್ಸ್ಕೊಳ್ಳಿರ್ತಕ್ಕಂಥ ಈ ಕ್ರೈಸ್ತವರು ಯಾವ ರೀತಿ ಇದ್ದಾರೆ ಅಂದ್ರೆ, ಇವರು ಕೇವಲ ಮಾತಿನಿಂದ ಮಾತ್ರ ಸನ್ಮಾನ ಮಾಡ್ತಾ ಇದ್ದಾರ, ಆದ್ರೆ ಇವರ ಮನಸ್ಸು ನನಗೆ ಬಹಳ ದೂರವಾಗಿದೆ ಎಂಬ ವಿಷಯನ ದೇವರು ತಿಳ್ಕೊಂಡಾಗ ಆತನ ಮನಸ್ಸಲ್ಲಿ ಎಷ್ಟು ನೋವಾಗಿರ್ಬೋದು ಪ್ರೇರೆ. ಒಂದು ಕಡೆ ನೋಡಿದ್ರೆ ದೇವರು ಯಾರು ತಿಳಿದೇನೆ ಜೀವನ ಮಾಡತಕ್ಕಂಥ ಜನರ ಇದಾರ, ಆಲೋಚನೆ ಇಲ್ಲಾರ್ದಂಗೆ ಬದುಕುವಂತ ಪ್ರಾಣಿಗಳ ತರ ಬದುಕುವಂತ ಮನುಷ್ಯರ ಇದಾರ, ಈ ಕತ್ತೆಗೂ ಎತ್ತಿಗಿರ್ತಕ್ಕಂಥ ಆಲೋಚನೆ ಇಲ್ಲಾರ್ದಂಗೆ ಇರ್ತಕ್ಕಂಥ ಒಬ್ಬ ಮನುಷ್ಯರ ಇದಾರ, ದೇವರು ಯಾರು, ದೇವರೇ ಇಲ್ಲ ಅಂತ ಬದುಕುವಂತ ಒಂದು ಒಂದು ರೀತಿ ಮನುಷ್ಯರಿದ್ರೆ ಆತನ ಕಂಡುಕೊಂಡಿರ್ತಕ್ಕಂಥ ನಾವು, ಈತನೇ ಸತ್ಯ ದೇವರು ಅಂತ ತಿಳಿದುಕೊಂಡಿರ್ತಕ್ಕಂಥ ನಾವು ಯಾವ ರೀತಿಯಾಗಿ ಇದ್ದೀವಿ ಅಂದ್ರೆ, ನಮ್ಮನ್ನ ನೋಡಿದಾಗ ಕೂಡ ದೇವರಿಗೆ ಮನಸ್ಸಲ್ಲಿ ಸಂತೋಷ ಇಲ್ಲ ಪ್ರೇರೆ. ನಮ್ಮನ್ನ ನೋಡಿ ನಮ್ಮ ಮನಸ್ಸನ್ನ ಆಲೋಚನೆ ಮಾಡಿರ್ತಕ್ಕಂಥ ದೇವರು ಪುನಃ ನಮ್ಗೆ ಹೇಳ್ತಕ್ಕಂಥ ಮಾತೇನಂದ್ರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಇವರ ಮನಸ್ಸು ನನಗೆ ದೂರವಾಗಿದೆ. ಇವರು ಕೂಡ ಕೇವಲ ಸ್ವಾಮಿ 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 ಅಂತ ಕೇವಲ ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರ, ಇವರ ಮನಸ್ಸು ಕೂಡ ನನಗೆ ದೂರವಾಗಿದೆ. ಅದಕ್ಕೆ ದೇವರು ಹೇಳ್ತಾನಲ್ಲ ಪ್ರೇರೆ, ಕೇವಲ ಸ್ವಾಮಿ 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 ಅನ್ನೋರು ಯಾರು ಪರಲೋಕಕ್ಕೆ ರಾಜ್ಯಕ್ಕೆ ಸೇರುವುದಿಲ್ಲ. ತನ್ನ ತಂದೆಯ ಚಿತ್ತ ಪ್ರಕಾರ ಯಾರು ನಡೀತಾರೋ ಅವರದೇ ಪರಲೋಕ ರಾಜ್ಯ ಅಂತ ದೇವರು ಹೇಳ್ತಾನೆ. ಅಂದ್ರೆ ದೇವರು ಒಂದು ಸಾರಿ ಆತನ ಮನಸ್ಸನ್ನು ನೋಡಿದ್ರೆ ಆ ಕಡೆ ಆ ಕಡೆಯಿಂದ ಜನರಿಂದನೂ ಸಂತೋಷ ಇಲ್ಲ, ದೇವರು ನಂಬಿರ್ತಕ್ಕಂಥ ನಮ್ಮ ಕಡೆಯಿಂದನೂ ಕೂಡ ದೇವರಿಗೆ ಸಂತೋಷ. ಅಂದ್ರೆ ದೇವರು ಪ್ರತಿದಿನ ನಮ್ಮನ್ನ ನೋಡಿ ಕಣ್ಣೀರು ಸುರಿಸ್ತಾ ಇದ್ದಾನ ಪ್ರೇರೆ. ನಮ್ಮ ಆಲೋಚನೆ ನೋಡಿ ಪ್ರತಿದಿನ ದೇವರು ಕಣ್ಣೀರು ಸುರಿಸ್ತಾ ಇದ್ದಾನ. ಆತನ ಮನಸ್ಸನ್ನ ತಿಳಿದುಕೊಂಡಾಗಿರ್ತಕ್ಕಂಥ ನಾವು ಕೂಡ ದೇವರ ವಾಕ್ಯದ ಪ್ರಕಾರ ಬದುಕರಾಗೋಣ, ಆತನ ಚಿತ್ತದ ಪ್ರಕಾರ ನಾವೆಲ್ಲರೂ ನಡೆಯುವರಾಗೋಣ ಪ್ರೇರೆ. ಆತನ ಮನಸ್ಸನ್ನು ತಿಳಿದುಕೊಂಡಿರ್ತಕ್ಕಂಥ ನಾವು ಕೂಡ ಆತನ ದ್ರೋಹಿಗಳಾದ ಮಕ್ಕಳಾಗಿ ನಾವು ಈ ಲೋಕದಲ್ಲಿ ಜೀವನ ಮಾಡಿದ್ರೆ ನಮ್ಮನ್ನ ಕುರಿತು ದೇವರು ಬಹಳ ದುಃಖ ಪಡ್ತಾನ ಪ್ರೇರೆ. ಆದ್ರಿಂದ ದೇವರು ತಿಳುವಂತ ನಾವಾದ್ರೂ ಕೂಡ ದೇವರು ಮೆಚ್ಚುವ ರೀತಿಯಲ್ಲಿ ದೇವರ ವಾಕ್ಯದ ಪ್ರಕಾರ ನಾವು ನಡೆದು ಆತನ ಸನ್ನಿಧಾನದಲ್ಲಿ ಯಾವಾಗಲೂ ಬರುವಂತಹ ಮಕ್ಕಳಾಗಿ ನಾವು ಈ ಲೋಕದಲ್ಲಿ ಜೀವಿಸೋಣ ಪ್ರೇರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು ಪ್ರೇಮ ಸ್ವರೂಪನಾದ ಪ್ರೀತಿಯುಳ್ಳ ಪರಿಶುದ್ಧನಾದ ತಂದೆಯಾದ ದೇವ, ನಿಮ್ಮ ಪವಿತ್ರವುಳ್ಳ ನಾಮಕ್ಕೆ ವಂದನೆಗಳು. ದೇವ, ಈ ಒಂದೆರಡು ನಿಮಿಷಗಳ ಕಾಲ ನೀನು ಬರೆಸಿರುವ ಪವಿತ್ರ ಗ್ರಂಥದಲ್ಲಿನ ಎರಡು ಮಾತುಗಳನ್ನು ನಿನ್ನ ಮಕ್ಕಳಿಗೆ ತಿಳಿಯಪಡಿಸಲು ಅವಕಾಶವನ್ನು ನೀಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಕೇಳುವಂಥ ಮಾತುಗಳನ್ನು ಕೇಳಿದ ನಾವು ಅದರ ಪ್ರಕಾರ ನಡೆಯುವ ಮಕ್ಕಳಾಗಿ ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂದು ಬೇಡುತ್ತಾ, ಈ ಲೋಕವನ್ನು ನಾವು ಜಯಿಸಿ ಈ ಲೋಕದ ಆಶೆಗೆ ಒಳಗಾಗಿ ಒಳಗಾಗದೆ ನಿನ್ನ ಒಂದು ಮಾರ್ಗದಲ್ಲಿ, ನಿನ್ನ ಒಂದು ಸನ್ನಿಧಾನದಲ್ಲಿ ಯಾವಾಗಲೂ ಇರುವುದಕ್ಕೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಈ ಪ್ರಾರ್ಥನೆಯನ್ನು ನಿಮ್ಮ ಮುದ್ದು ಮಗನು ನಮ್ಮ ರಕ್ಷಕನಾದ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದಿದ್ದೇವಪ್ಪ ತಂದೆ.